Shri Ram Jai Ram Jai Ram, Shri Ram Jai Ram Jai.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಸಂದರ್ಭ ಕಲ್ಪನೆ ಮಾಡ್ಕೊಳ್ಳಿ, ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಸೀತಾಮಾತೆ ಅಲ್ಲಿದ್ದಾಳೆ, sita ಮಕ್ಕಳು ಹಾಡ್ತಾ ಇದ್ದಾರೆ. ಏನು ಹಾಡ್ತಾ ಇದ್ದಾರೆ? ರಾಮನ ಮಕ್ಕಳು ಹಾಡ್ತಾ ಇದ್ದಾರೆ, ರಾಮನ ಕಥೆ ಹಾಡ್ತಾ ಇದ್ದಾರೆ. ಏನೆಲ್ಲ ಯಾವ ರೀತಿಯಾಗಿದೆ ಇದು? ಎಲ್ಲರೂ ಕೂಡ ಅದರಲ್ಲೇ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದಾರೆ. ಮಕ್ಕಳು ಗಾಯನವನ್ನು ಮುಗಿಸ್ತಾರೆ. ಆ ರಾಮಾಯಣದ ಗಾಯನ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಮುಗಿದ ಮೇಲೆ ಅಷ್ಟು ಚೆನ್ನಾಗಿ ಕೇಳಿರ್ತೀವಲ್ವ, ಅದಕ್ಕೆ ನಾನೇನು ಕೊಡಬಲ್ಲೆ? ಏನಾದರೂ ಒಂದು ಕೊಡಬೇಕಲ್ವ? ಏನು ಕೊಡುವಂಥದ್ದು? ಹೃತ್ಪೂರ್ವಕ ಮನಸ್ಸಿನ ಕೃತಜ್ಞತೆಯನ್ನು ಅರ್ಪಣೆ ಮಾಡಬೇಕು ಮೊದಲನೇದಾಗಿ. ಶ್ರೀರಾಮನ ಭಾಳ ಮುಖ್ಯವಾದಂಥ ಗುಣ ಏನೋ, ಕೋನ್ವಸ್ಮಿನ್ ಸಾಂಪ್ರದಾಮ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ. ನಾಲ್ಕನೇ ಮುಖ್ಯ ಗುಣ ಶ್ರೀರಾಮನಲ್ಲಿ ಕೃತಜ್ಞತೆಯ ಗುಣ ಬೇಕು ನಮಗೆ. ಎಷ್ಟೆಲ್ಲವನ್ನು ಪಡೆದಿರ್ತೀವಲ್ಲ, ಅದರ ಬಗ್ಗೆ ಕೃತಜ್ಞತೆ ಇದೆಯಾ ಅವತ್ತಿನ ದಿವಸ ನಮಗೆ? ಆ ಕೃತಜ್ಞತಾ ಭಾವ ಇದೆಯಾ ಅವತ್ತು ನಮ್ಮಲ್ಲಿ? ಯಾರ್ಯಾರಿಂದ ಪಡೆದು ನಾನು ಈ ರೂಪವನ್ನು ಪಡೆದುಕೊಂಡಿದ್ದೀನಿ? ಒಬ್ಬರಿಂದಲ್ಲ, ಇಬ್ಬರಿಂದಲ್ಲ, ತಂದೆ ತಾಯಿಗಳಿಂದ ಶರೀರ ಪಡ್ಕೊಂಡಿದ್ದೀನಿ. ಆಮೇಲೆ ಎಷ್ಟು ಜನ ನಾನು ಪಾಲನೆ ಪೋಷಣೆ ಮಾಡಿದವರು ಇದುವರೆಗೂ ಲೆಕ್ಕ ಇಡಲಿಕ್ಕಾಗ್ತದ? ಒಬ್ಬರ ಇಬ್ಬರ, ಸಾವಿರಾರು ಜನರ ಅನೇಕ ರೀತಿಯಾದ ದಾನದಿಂದ ನಾನಾಗಿದ್ದೀನಲ್ಲವೇ? ಪ್ರಕೃತಿಯಿಂದ ನಿತ್ಯ ಪಡಿತಾ ಇದ್ದೀನಲ್ಲ, ಸೂರ್ಯನಿಂದ ಬೆಳಕನ್ನು ಪಡಿತೀನಿ. ಉಸಿರಾಡಲಿಕ್ಕೆ ಇರೋವರೆಗೂ ನಮಗೆ ಗಾಳಿ ಕೊಡುವಂಥವನು ಯಾರು? ವಾಯುದೇವ. ಬೆಳಕು ಕೊಡುವಂಥವನು, ನಮ್ಮನ್ನು ಹೊತ್ಕೊಂಡಿರುವಂಥ ಭೂಮಿ, ಆಕಾಶ, ಎಲ್ಲದರಿಂದ ಪಡಿತೀನಿ ನಾನು, ಎಲ್ಲದರಿಂದ ಉಪಕೃತ ನಾನು. ಆದರೆ ಹೇಗೆ ನಡ್ಕೊಳ್ತೀನಿ ರೀ ನಾನು? ಅವುಗಳ ಸ್ಮರಣೆ ಆದರೂ ಒಂದಿನ ದಿನದಲ್ಲಿ ಒಮ್ಮೆ ಆದರೂ ಮಾಡ್ತೀನ ನಾನು ಪಂಚಭೂತಗಳ ಸ್ಮರಣೆಯನ್ನು? ನಾನು ಇವೆಲ್ಲಕ್ಕೂ ಅಧಿಷ್ಠಾನ ಅಂತ ಪರಮಾತ್ಮನ ಸ್ಮರಣೆ ಮಾಡ್ತೀನ ನಾನು?
ಭಗವಂತನ ಸ್ಮರಣೆ ಮಾಡ್ತೀನಾ ನಾನು? ಯಾವುದೇ ರೀತಿಯಲ್ಲಿ ಸ್ಮರಣೆಯನ್ನು ಮಾಡು, ನೀನು ಯಾವುದೇ ರೀತಿಯಲ್ಲಾದರೂ ಕೂಡ ನಮಸ್ಕಾರ ಮಾಡು, ಸ್ತೋತ್ರ ಹೇಳು, ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡು, ಸಂಧ್ಯಾವಂದನೆ ಮಾಡು, ಯಾವುದಾದ್ರೂ ಒಂದು ಕ್ರಮದಲ್ಲಿ ಸ್ಮರಣೆ ನಾನು ಮಾಡ್ತಾ ಇದ್ದೀನ? ಇಷ್ಟೆಲ್ಲ ಪಡೆದಂಥವನು ನಾನು ಹೇಗೆ ನಡ್ಕೊಳ್ತಾ ಇದ್ದೀನಿ? ಕೃತಜ್ಞನಾಗಿದ್ದೀನಾ, ಕೃತಜ್ಞನಾಗಿದ್ದೀನಾ? ನೋಡ್ತೀನಲ್ವ, ಶ್ರೀರಾಮನಿಗೆ ಒಂದು ಸಣ್ಣ ಉಪಯೋಗ ಮಾಡಿದ್ರೆ ಸಾಕು, ಸಹಕಾರ ಮಾಡಿದ್ರೆ ಸಾಕು, ಒಂದು ಸಣ್ಣ ಸಹಾಯ ಮಾಡಿದ್ರೆ ಸಾಕು. ಕೃತೇನೈಕೇನ ತುಷ್ಯತಿ, ಚಿಕ್ಕದು ಮಾಡಿದ್ರು ಕೂಡ ಬಹಳ ಆನಂದ ಆಗ್ತಿತ್ತಂತ ರಾಮನಿಗೆ. ಅಂತಹ ರಾಮನ ಮಕ್ಕಳು ಹಾಡ್ತಾ ಇದ್ದಾರೆ. ಆ ಮಕ್ಕಳು ಹಾಡಿದಾಗ ಪ್ರತಿಯೊಬ್ಬ ಗಮನಿಸ್ತಂತೆ, ಏನಾದ್ರು ಕೊಡಬೇಕಲ್ಲ ಅಂಥೇಳಿ. ಏನು ಕೊಡೋದು? ಎಲ್ಲ ಆಶ್ರಮವಾಸಿಗಳವರು, ಅಲ್ಲೇನಲ್ಲಿ ಏನು ಹಣ ಗಳಿಸ್ತಾ ಇರಲಿಲ್ಲ, ಏನಿಲ್ಲ. ಏನು ಕೊಡೋದಲ್ಲ, ಇನ್ನು ಮನಸ್ಸನ್ನು ಕೊಡು ಸಾಕು, ಭಗವಂತ ಅದನ್ನು ಕೇಳ್ತಾನೆ. ನಿನ್ನ ಸುಮನವನ್ನು ಸುಮದಂತೆ ಅರ್ಪಿಸು, ನಿನ್ನ ಒಳ್ಳೆಯ ಮನಸ್ಸೇ ಭಗವಂತನಿಗೆ ನಾವು ಅರ್ಪಿಸುವಂಥ ಸುಂದರವಾದಂಥ ಸುಗಂಧವಾದಂತಹ ಪರಿಮಳ ಭರಿತ ಪುಷ್ಪ ಹೂವು. ಅಲ್ಲಿದ್ದವರು ಒಳ್ಳೆಯ ಮನಸ್ಸಿನಿಂದ ಆ ಹಾಡನ್ನೆಲ್ಲ ಕೇಳಿದ್ರಲ್ಲ, ಎದ್ದು ಬಂದಂತ. ಅಲ್ಲಿ ಏನಿತ್ತಲ್ಲಿ? ಅಲ್ಲಿ ಆಶ್ರಮದಲ್ಲಿ ಏನಿರ್ತದೆ ಹೇಳಿ? ಆಗಿನ ಕಾಲದ ಆಶ್ರಮಗಳು, ಇವತ್ತಿನ ಆಶ್ರಮಗಳಲ್ಲ. ಮತ್ತು ಇವತ್ತಿನ ಆಶ್ರಮಗಳ ಕಲ್ಪನೆಗಳು ಬೇರೆ. ಅಂದಿನ ಆಶ್ರಮ, ಇವತ್ತಿನ ಆಶ್ರಮದ ಕಲ್ಪನೆ ಪಕ್ಕಕ್ಕೆ ಇಟ್ಕೋಣ, ಈಗ ಬೇಡ ಅದು. ಒಬ್ಬರು ಎದ್ದು ಬಂದರು. ಪ್ರೀತ ಕಚ್ಚಿನ ಮುನಿಸ್ತಾಭ್ಯಾಂ ಉತ್ತಿತ ಕಲಶಂ ದದೌ. ಸಂತೋಷ ಆದಂಥ ಮುನಿಗಳಲ್ಲಿ ಒಬ್ಬರು ಎದ್ದು ಬಂದು ಒಂದು ಕಳಶವನ್ನು ಕೊಟ್ಟರು. ಆ ಕಳಶ ಮಣ್ಣಿಂದ ಆಗಿತ್ತು, ಇನ್ಯಾವುದು ಕಂಚಿಂದ ತಾಮ್ರದ ಆಗಿತ್ತು ಗೊತ್ತಿಲ್ಲ, ಅಂತ ಒಂದು ಕಳಶವನ್ನು ಕೊಟ್ಟರು. ಒಬ್ಬರು ಕೊಟ್ಟ ಮೇಲೆ ಇನ್ನೊಬ್ಬರು ಕೊಡಬೇಕಲ್ವಾ? ಈ ಮುಯಿ ಮಾಡುವಾಗ, ಉಡುಗೊರೆ ಕೊಡುವಾಗ ಅವನು ಏನು ಕೊಟ್ಟ ಅಂತ ನೋಡ್ಕೊಂಡಿರ್ತಾರೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ಬೇಕಾದ್ರೆ ಇನ್ನೇನು ವಿಶೇಷವಾದ ಕೊಡಬೇಕು ಅಂತೇಳಿ. ಹಿಂದೆ ಇರ್ತಿತ್ತು, ಈಗ ಅದು ಎಲ್ಲ ಕಡಿಮೆ ಆಗ್ತಾ ಇದೆ. ಆಗ ಒಬ್ಬರು ಮತ್ತೊಬ್ಬರು ಎದ್ದವರು ಏನು ಮಾಡಿದರು? ಪ್ರಸನ್ನೋ ವಲ್ಕಲಂ ಕಚ್ಚಿತ್ ದದೌತಾಭ್ಯಾಂ ಮಹಾಯಶಾಹ ಅನ್ಯಕೃಷ್ಣ ಜಿನಂ ಪ್ರಾದಾನ್ ಮೌಂಜೀಮನ್ಯೋ ಮಹಾಮುನಿ. ಒಬ್ಬರು ಬಹಳ ಆನಂದ ಆಯಿತು ಅಂತೇಳಿ ಅವ್ರ ಹತ್ರ ಏನಿತ್ತು ಪಾಪ, ಆಶ್ರಮದವರಲ್ವಾ, ನಾರು ಬಟ್ಟೆ ಕೊಟ್ಟರು, ನಾರು ಮಡಿ ಕೊಟ್ಟರು. ಒಳ್ಳೆ ಪಂಚನೂ ಅಲ್ಲ, ನಾರು ಮಡಿ ಕೊಟ್ಟರು. ಯಾರಿಗೆ? ರಾಮನ ಮಕ್ಕಳಿಗೆ, ಶ್ರೀರಾಮನ ಮಕ್ಕಳಿಗೆ ಸಿಕ್ಕಿದ್ದು ನಾರು ಮಡಿ ಉಡುಗೊರೆ. ಇನ್ನೊಬ್ಬರು ಕೆಳಗಡೆ ತಾವು ಧ್ಯಾನಕ್ಕೆ ಜಪಕ್ಕೆ ಕುಳಿತುಕೊಳ್ಳುವಂತಹ ಕೃಷ್ಣಾಜಿನ ಅಂದರೆ ಜಿಂಕೆಯ ಚರ್ಮವನ್ನು ತಂದು ಕೊಟ್ಟರು. ಮತ್ತೊಬ್ಬರು ಮುಂಜಿದಾರವನ್ನು ಕೊಟ್ಟರು. ಮತ್ತೊಬ್ಬರು ನಡೀತಾ ಹೋಯಿತು. ನನಗೆ ಇನ್ನೇನು ಬೇಕಾಗಿಲ್ಲಪ್ಪ, ಸಾಕು, ಆನಂದ ಆಗೋಯ್ತು ನನಗೆ, ಸಂತೃಪ್ತನಾದೆ ಅಂಥೇಳಿ ನೀರು ಕುಡಿಯುವ ಕಮಂಡಲವನ್ನೇ ಕೊಟ್ಟರು. ಇನ್ನೊಬ್ಬರು ಜನವಾರ ತೆಗೆದು ಕೊಟ್ಬಿಟ್ರಂತೆ, ಇದೇ ನನ್ನ ಹತ್ರ ಇರೋದು ಅಂತೇಳಿ. ಇನ್ನೊಬ್ಬರು ಹತ್ತಿ ಮರದ ಮಣೆಯನ್ನು ಕೊಟ್ಟರು. ಒಬ್ಬ ತಾನು ಕುಳಿತುಕೊಳ್ಳುವಂಥ ಆಸನವನ್ನು ಕೊಟ್ಟ. ಮತ್ತೊಬ್ಬರು ಇನ್ನೇನಿಲ್ಲ ಅವ್ರ ಹತ್ರ, ಅವರು ಬಹಳ ಎಲ್ಲವನ್ನ ತ್ಯಜಿಸಿ ಅಪರಿಗ್ರಹಿಗಳಾಗಿ ಏನು ಬೇಕೋ ಅಷ್ಟು ಮಾತ್ರ ಒಂದಷ್ಟು ಆಹಾರ ಆಶ್ರಮದಲ್ಲಿ ಸಿಗ್ತಾ ಇತ್ತು. ಉಡಲಿಕ್ಕೆ ಮಿನಿಮಮ್ ಬಟ್ಟೆ ಇಟ್ಕೊಂಡಿದ್ದಾರಂತೆ, ಕನಿಷ್ಠ ಬಟ್ಟೆ, ಕೌಪಿನಗಳನ್ನು ಮಾತ್ರ ಇಟ್ಕೊಂಡಿದ್ದಾರಂತೆ. ಅವರು ಒಂದು ಕೌಪಿನವನ್ನೇ ತೆಗೆದುಕೊಟ್ರು. ಮಕ್ಕಳೇ ತೋಳಿ ಚೆನ್ನಾಗಿ ಆಡಿದ್ದೀರಾ ಅಂತೇಳಿ. ಅವ್ರ ಹತ್ರ ಏನು ತೋತ್ತು. ಮತ್ತೊಬ್ಬ ಸಮಿತ್ತನ್ನು ಕೊಟ್ಟರು, ಮತ್ತೊಬ್ಬರು ಸಮಿತ್ತು ಕತ್ತರಿಸುವಂಥ ಕೊಡಲಿಯನ್ನು ಕೊಟ್ಟರು. ಹೀಗೆ ಏನೇನಿತ್ತೋ ಅವರು ಅದೆಲ್ಲವನ್ನು ಕೊಡ್ತಾ ಹೋದರು. ಇಷ್ಟೆಲ್ಲ ಹಾಗೆ ಒಬ್ಬರು ಒಳ್ಳೆ ಬಟ್ಟೆ ಇಲ್ಲ ಅವ್ರ ಹತ್ರ, ಹರಕು ಬಟ್ಟೆ ಇತ್ತು, ಹರಕು ಬಟ್ಟೆಯನ್ನೇ ಕೊಟ್ಟರು. ಇನ್ನೊಬ್ಬರು ಜಟೆ ಕಟ್ಟುವಂಥ ನಾರಿನ ದಾರವನ್ನು ಕೊಟ್ಟರು. ಹೀಗೆ ಒಬ್ಬ ಯಜ್ಞ ಪಾತ್ರೆಯನ್ನು ಕೊಟ್ಟ. ಹೀಗೆ ಎಲ್ಲವನ್ನು ಕೊಟ್ಟು ಒಬ್ಬ ಏನು ಕೊಟ್ಟ ಅಂತ ಹೇಳಿದರೆ, ಒಬ್ಬ ಸಾಧಕ ಅಲ್ಲಿದ್ದಂಥ ಮುನಿ ಕೊಟ್ಟು ಜಪಮಾಲಾ ಮಥಾಪರಹ, ಜಪಮಾಲೆಯನ್ನೇ ಕೊಟ್ಬಿಟ್ನಂತೆ. ಆಗ ಕೇಳಿದಂತೆ, ಏನೋ ನಾಳೆಯಿಂದ ಯಾವುದ್ರಲ್ಲೂ ಜಪ ಮಾಡ್ತೇನೆ ನೀನು ಅಂತೇಳಿ. ಅವ್ನು ಹೇಳಿದ, ನನಗೆ ಯಾವುದೂ ಬೇಕಾಗಲ್ಲ ಜಪ ಮಾಡಲಿ. ಯಾಕೆ? ಸಾಧನೆ ಎಲ್ಲ ಮುಗಿದೋಯ್ತಾ? ಮುಗಿದೋಯ್ತು. ರಾಮಾಯಣ ಕೇಳಿದ ಮೇಲೆ ಇಡೀ ರಾಮಾಯಣದಿಂದ ನನಗೆ ಏನು ಜಪ ಮಾಡಬೇಕು, ಹೇಗೆ ಜಪ ಮಾಡಬೇಕು ಅಂತ ಗೊತ್ತಾಗಿದೆ. ಅದಕ್ಕೆ ಜಪಮಾಲೆ ಅಗತ್ಯ ಇಲ್ಲ. ಹೇಗೆ ಅಂದರೆ ರಾಮಾಯಣದ ನನಗೆ rama ಅನ್ನುವಂಥ ನಾಮ ಸಿಕ್ಕಿದೆ. ಆ ಸದಾಕಾಲ rama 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 ಅಂತ ಹೇಳ್ತಾ ಇರೋದಕ್ಕೆ ಜಪಮಾಲೆ ಇದ್ದರೆ ಲೆಕ್ಕ ಹಾಕ್ತೀವಿ. ಒಂದು ಮಾಲೆ ಆಯಿತು, ಎರಡು ಮಾಲೆ ಆಯಿತು, ಮೂರು ಮಾಲೆ ಆಯಿತು, ಲೆಕ್ಕವೇ ಬೇಕಾಗಿಲ್ಲ ನಮಗೆ. ಸದಾಕಾಲ ಜಪ. ಯಾವ ಜಪ? ರಾಮನಾಮ ಜಪ. rama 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 ಅಂತೇಳಿ. ಹೀಗೆ ಎಲ್ಲವನ್ನು ಕೊಟ್ಟು ಹೇಳ್ತಾರೆ, ಆಯುಷ್ಯಮಪರಯ ಪ್ರಾಹುರ್ ಮುದಾ ತತ್ರ ಮಹರ್ಷಯ. ಮಕ್ಕಳೇ, ಈ ಎಲ್ಲ ಕೊಡುವಂಥದ್ದಲ್ಲ, ನಿಮಗೆ ಭಗವಂತ ದೀರ್ಘ ಆಯುಷ್ಯವನ್ನು ಕೊಡಲಿ, ಶ್ರೇಯಸ್ಸನ್ನು ಕೊಡಲಿ, ಎಲ್ಲ ರೀತಿಯಾದ ನಿಶ್ರೇಯಸ್ಸು ನಿಮಗೆ ಪ್ರಾಪ್ತವಾಗಲಿ ಅಂತ ಹೇಳಿದ್ರು. ರಾಮಾಯಣ ಅಂಥದ್ದು ಯಾವ ರೀತಿಯಾಗಿ ಪ್ರಭಾವ ಬೀರ್ತದೆ, ಪರಿಣಾಮ ಬೀರ್ತದೆ, ವಾಲ್ಮೀಕಿ ಮಹರ್ಷಿಯ ಮನಸ್ಸೆಂಥದ್ದು, ಆ ಋಷಿಗಳ ಯೋಗಿಗಳ ಮನಸ್ಸು ಯಾವ ರೀತಿಯಾದದ್ದು. ಚೆಲುವು ನಗುವುಗಳ ಕಂಡವನ ಕಣ್ಣರಳುವುದು, ಅಳುವು ನೋವುಗಳ ಕಂಡೊದ್ದೆಯಾಗುವುದು, ಇಳೆಯ ದನಿಗೆ ಅವನೆದೆಯಳು ಒಪ್ಪು ಮರುದನಿಯ ಹೋದು ಶಿಲೆಯೆಲ್ಲ ಯೋಗಿಯದೆ. ಹಾಗೆ ವಾಲ್ಮೀಕಿ ಆಶ್ರಮದಲ್ಲಿದ್ದವರು ಕೂಡ ಇದೇ ರೀತಿಯಲ್ಲಲ್ವ. ಆ ನೋಡ್ತಾ ನೋಡ್ತಾ ಆನಂದ ಆಯಿತು, ಸಂತೋಷ ಆಯಿತು ವಾಲ್ಮೀಕಿಗೆ ಆ ಸುತ್ತಲ ಪ್ರಕೃತಿಯನ್ನು ಕಂಡಾಗ. ಆದರೆ ಆ ನೋವನ್ನು ಕಂಡಾಗ, ಪಕ್ಷಿಗಳ ನೋವನ್ನು ಕಂಡಾಗ ಅಳುವು ನೋವುಗಳ ಕಂಡೊದ್ದೆಯಾಗುವುದು. ಆ ಕಣ್ಣೊದ್ದೇ ಆಗಿಯೇ ಬಂದದಲ್ವೇ ಮಾನುಷಾದ ಪ್ರತಿಷ್ಠಾಂ ತಮಗಮಃ, ಆ ಒಂದು ಶ್ಲೋಕದ ಮಾತು. ಅವನಿಗೆ ಎಲ್ಲವನ್ನೂ ಕೂಡ ಬಿಟ್ಟವನಲ್ಲ, ಇಡೀ ಜಗತ್ತಿನಲ್ಲಿ ಏನಾಗ್ತದೆ ಅದಕ್ಕೆ ಒಂದು ಮರುಧ್ವನಿ ಹೌದು, ಒಪ್ಪು ಮರುಧ್ವನಿ ಹೌದು. ಆ ಪಕ್ಷಿಗಳ ಆಕ್ರಂದನ ಅವನ ಹೃದಯ ಮಂದಿರದಲ್ಲಿ ಪ್ರತಿಧ್ವನಿಸಿ ರಾಮಾಯಣವಾಗಿ ಹೊರಗೆ ಬಂದಿತು.
ಹೀಗೆ ರಾಮಾಯಣವನ್ನು ಕೇಳಿದ್ರಲ್ಲಿದ್ದಂಥವ್ರು ಎಲ್ಲರೂ ಕೂಡ ಏನಿದೆ ಅದನ್ನು ಕೊಡುವಂಥದ್ದು ಭಗವಂತನಿಗೆ. ಭಗವಂತ ಹೇಳಿದ್ದಾನಲ್ವ, ಏನು ಹೇಳಿದ್ದಾನೆ? ಪತ್ರಂ ಪುಷ್ಪಂ ಫಲಂ ತೋಯಂ ಓಮೇ ಭಕ್ತ ಪ್ರಯಚ್ಛತಿ. ನನ್ನ ಭಕ್ತನಾದಂಥವನು ಏನೇ ಬೇಕಾದರೂ ಕೊಡಲಿ, ಪರವಾಗಿಲ್ಲ, ಅದನ್ನು ಸ್ವೀಕಾರ ಮಾಡ್ತೀನಿ ನಾನು. ಇಲ್ಲಿ ಪತ್ರಂ ಪುಷ್ಪಮ್ಮೂ ಅಲ್ಲ, ಎಂತೆಂಥದ್ದು ಕೊಟ್ಟರು ನೋಡಿ. ಹರಕು ಬಟ್ಟೆ, ಕೋಪಿನ, ಮತ್ತೊಂದು ದಾರ, ಕಟ್ಟು, ಇಂಥದ್ದನ್ನು ಕೊಟ್ಟರು. ಹೀಗೆ ಮಕ್ಕಳು ಅಲ್ಲಿ ಹಾಡ್ತಾರೆ. ವಾಲ್ಮೀಕಿ ಆಶ್ರಮದಲ್ಲೇನೆ ಮೊದಲಿಗೆ ರಾಮಾಯಣದ ಪ್ರಚಾರವಾಯಿತು. ಆ ರಾಮನಾಮವನ್ನು ಪ್ರತಿಯೊಬ್ಬರೂ ಕೂಡ ರಾಮಕಥೆಯ ಮೂಲಕ ಪಡೆದುಕೊಂಡರು. ಎಂಥದ್ದು ರಾಮನಾಮ ಅನ್ನುವಂಥದ್ದು? ರಾಯಂದ ಮಾತ್ರದಿಂ ರಕ್ತ ಮಾಂಸದೊಳಿರುವ ಅಯಸ್ತಗತಿವಾದ ಅತಿಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯನ್ನು ಕೊಡುವ ದಾಯವನು ವಾಲ್ಮೀಕಿ ಮುನಿರಾಯ ಬಲ್ಲ. ಕೊಡ್ತೀವಿ ನಾವು. ಯಾವ ರೀತಿಯಾಗಿದ್ದಂಥ ಆ ರತ್ನಾಕರ ಅನ್ನುವಂಥ ಬೇಡ ವಾಲ್ಮೀಕಿಯಾದ, ಅದೇ ರೀತಿಯಾಗಿ ಮತ್ತೆ ಮಾಯನಲು ಹೊರವಿದ್ದ ಪಾಪಗಳು ಒತ್ತಿ ಒಳ ಪೋಗದಂತೆ ಕವಾಟಮಾಗಿ ಚಿತ್ತ ಕಾಯಗಳ ಪವಿತ್ರ ಮಾಡುವ ಪರಿಯ ಭಕ್ತವರ ಹನುಮಂತ ಒಬ್ಬನೇ ಬಲ್ಲ. ಒಬ್ಬ ವಾಲ್ಮೀಕಿ, ಒಬ್ಬ ಹನುಮಂತ. ಯಾವ ರೀತಿಯಾಗಿ ಅವರು ರಾಮನಾಮದಿಂದ ಪಾವನರಾದರು ಅನ್ನೋದನ್ನು ನಾವು ನೋಡ್ತೀವಿ. ಹೀಗೆ ತುಳಸಿದಾಸರು ರಾಮಾಯಣದ ರಚನೆಯನ್ನು, ತಮ್ಮ ರಾಮಚರಿತ ಮಾನಸ ರಚನೆಯನ್ನು ಪ್ರಾರಂಭ ಮಾಡುವಾಗ ಇವರಿಬ್ಬರಿಗೆ ನಮಸ್ಕಾರ ಮಾಡ್ತಾರೆ. ಮೊದಲಿಗೆ ಯಾರು ಅವರಿಬ್ಬರು ಅಂತ ಹೇಳಿದ್ರೆ, ಸೀತಾರಾಮ ಗುಣಗ್ರಾಮ ಪುಣ್ಯಾರಣ್ಯ ವಿಹಾರಿಣೌ ಒಂದೇ ವಿಶುದ್ಧ ವಿಜ್ಞಾನೌ ಕವೀಶ್ವರ ಕಪೀಶ್ವರೌ. ಅವರಿಬ್ಬರು ಯಾರು? ಒಬ್ಬ ಕವೀಶ್ವರ, ಇಡೀ ಕವಿಗಳಲ್ಲಿ ಆದಿ ಕವಿ, ಇನ್ನೊಬ್ಬ ಕಪೀಶ್ವರ, ಶ್ರೇಷ್ಠರಾದಂಥ ವಾನರೋತ್ತಮ ಅವನು. ಅವ್ರು ಏನು ಮಾಡ್ತಾರೆ? ಅವರಿಬ್ಬರು ಕೂಡ ಶ್ರೀ ಸೀತಾರಾಮರು ಅನ್ನುವಂತಹ ಅನಂತವಾದಂಥ ಕಲ್ಯಾಣ ಗುಣಗಳ ಸಮುಚ್ಚಯವಾದಂತಹ ಕಾಡಿನಲ್ಲಿ ವಿಹಾರ ಮಾಡ್ತಾರಂತೆ ಅವರಿಬ್ಬರು ಕೂಡ. ಅವರಿಬ್ಬರು ಎಂಥವರು? ವಿಶುದ್ಧ ವಿಜ್ಞಾನ, ಸಂಪೂರ್ಣ ಪರಿಶುದ್ಧರು ಮತ್ತು ಸದಾಕಾಲ ಆ ಭಗವಂತನಲ್ಲಿಯೇ ಮುಳುಗಿರುವಂಥವ್ರು. ವಿಜ್ಞಾನ, ವಿಶೇಷವಾಗಿ ಜ್ಞಾನ ಯಾವುದು, ವಿಶೇಷವಾದ ಜ್ಞಾನ ಯಾವುದು ಅಂತ ಹೇಳಿದ್ರೆ ಆ ಭಗವಂತನ ಅನುಭೂತಿ, ಅದೇ ವಿಶೇಷವಾದಂಥ ಜ್ಞಾನ, ಅದೇ ವಿಜ್ಞಾನ. ಶ್ರೀರಾಮಕೃಷ್ಣವರು ಇದನ್ನು ಹೇಳ್ತಾ ಇದ್ದರು. ಅಂತಹ ಅವರಿಬ್ಬರಿಗೂ ಕೂಡ ನಾನು ನಮಸ್ಕಾರವನ್ನು ಮಾಡ್ತೀನಿ ಅಂಥೇಳಿ ಅವರು ರಾಮ ಮಂತ್ರದ ಶ್ರೀರಾಮಚರಿತ ಮಾನಸದ ರಚನೆಯನ್ನು ಮಾಡುವಾಗ ಈ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಯಾವ ಮಂತ್ರವೂ ಬೇಕಾಗಿಲ್ಲ, ರಾಮ ಮಂತ್ರವನ್ನು ಜಪಿಸಿದರೆ ಸಾಕು.
ಯಾವುದು ರಾಮ ಮಂತ್ರ ಎಂಥದ್ದು? ದಾಸರು ಹೇಳಿದ್ದಾರಲ್ವ, ಇನ್ಯಾವುದು ಜಪಿಸ್ಬೇಡ ನೀನು, ಆ ಮಂತ್ರ ಈ ಮಂತ್ರ ನೆಚ್ಚಿನೀ ಕಡೆ ಬೇಡ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಸೋಮಶೇಖರ ತನ್ನ ಸತಿಗೆ ಪೇಳಿದ ಮಂತ್ರ ಧರಳಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು ಪರಮ ವೇದಗಳೆಲ್ಲ ಪೊಗಳುತಿಹವು. ಸಿರಿಯರಸ ಪುರಂದರ ವಿಠಲನ ನಾಮವು ಸಿರಿಕಾಶಿಯೊಳಗಿಪ್ಪ ಶಿವನು ತಾಬಲ್ಲ. ಎಷ್ಟು ಯಾವ ರೀತಿಯಲ್ಲಿ ರಾಮನಾಮವನ್ನು ಹೇಳ್ಬೋದು, ಎಷ್ಟು ಜನ ರಾಮನಾಮವನ್ನು ಕೊಂಡಾಡಿದ್ದಾರೆ. ರಾಮ ಅಲ್ಲ, ರಾಮಾಯಣ ಅಲ್ಲ, ಇಡೀ ರಾಮನಾಮವನ್ನೇ, ರಾಮ ಅನ್ನುವಂಥ ಒಂದು ನಾಮ ಅದು ಜನರನ್ನು, ಜನಮಾನಸವನ್ನು ಪಾವನಗೊಳಿಸ್ತು. ಹೇಗೆ ರಾಮನಾಮದಿಂದ ಜನರು ಪಾವನರಾದರು. ಗೋಂದವಾಲೆ ಮಹಾರಾಜರನ್ನು ನೋಡ್ತೀವಿ ನಾವು. ಇಡೀ ಅವರ ಜೀವನದ ಉಸಿರು ಏನು ಅಂತ ಹೇಳಿದ್ರೆ ಕೇವಲ ರಾಮನಾಮ ಮಾತ್ರ, ಇನ್ನೇನೂ ಇಲ್ಲ. ಗೊಂದಾವಲೆಗೆ ಹೋದರೆ ಅಲ್ಲಿ ಒಂದೇ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಕೇವಲ ರಾಮನಾಮ ಮಾತ್ರ, ಇನ್ನೇನು ಕೂಡ ಇಲ್ಲ ಅಲ್ಲಿ. ಈ ರಾಮನಾಮದಿಂದ ಯಾವ ರೀತಿಯಾಗಿ ಪರಿವರ್ತನೆ ಆಗ್ತದೆ ಅನ್ನೋದನ್ನು ನಾವು ಕಾಣ್ತಾ ಬಂದಿದ್ದೀವಿ. ರಾ ಅಂತ ಹೇಳಿದ ಕೂಡಲೇ, ರಾ ಶಬ್ದೋಚ್ಚಾರಣ, ರಾ ಅಂತ ಹೇಳಿದ ಕೂಡಲೇ ನಮ್ಮೆಲ್ಲ ಪಾಪಗಳು ಹೊರಗಡೆ ಹೊರಟೋಗ್ತದೆ. ಮಾ ಎಂದಾಗ ಮತ್ತೆ ತುಟಿಗಳು ಮುಚ್ಚಲ್ಪಟ್ಟು ಹೊರಗಿನ ಪಾಪಗಳು, ಹೊರಬಿದ್ದ ಪಾಪಗಳು ನಮ್ಮ ಒಳಗಡೆಯಲ್ಲಿ ಬರುವುದಿಲ್ಲ. ರಾಮನಾಮ ಎಂಥದ್ದು, ಯಾವ ರೀತಿಯಾದದ್ದು ನಾನು ಮತ್ತೂ ವಿಸ್ತಾರವಾಗಿ ನಾವು ನೋಡ್ತಾ ಹೋಗೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.